ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ? ಇವತ್ತಿನ ವಿಚಾರ ಏನಪ್ಪ ಅಂತ ಹೇಳಿದ್ರೆ, ನಮ್ಮ ಚಾನಲ್ ಡೆಡ್ ಆಗೋಕ್ಕೆ ನಾವು ಏನು ಕಾರಣ, ಸೊ ನಮ್ಮ ಚಾನಲ್ ನಾವು ಡೆಡ್ ಮಾಡ್ಕೊಳಕ್ಕೆ ಏನೆಲ್ಲ ಕಾರಣ, ಯಾವುದೆಲ್ಲ ಸುಳ್ಳು ಹೇಳ್ಬಾರ್ದು, ಸೊ ಈ ವಿಚಾರದ ಬಗ್ಗೆ ಮಾತಾಡ್ತಿದ್ದೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಖಂಡಿತ ನಾನು ಈ ವಿಡಿಯೋದಲ್ಲಿ ಏನು ಹೇಳಿದ್ದೀನಿ ಅಂತ ಖಂಡಿತ ಗೊತ್ತಾಗುತ್ತೆ.
ಹಾಯ್ ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದರೆ, ತಮ್ಮೇಲೆ ನೋಡಿದಾಗೆ ನಿಮಗೆ ಗೊತ್ತಾಗಿರ್ಬೋದು, ನಾವು ಯೂಟ್ಯೂಬ್ ಚಾನಲ್ ಗ್ರೋ ಮಾಡ್ಕೋಬೇಕು ಅಂದರೆ ಏನು ಮಾಡಬೇಕು, ಏನೆಲ್ಲ ಸುಳ್ಳು ಹೇಳಿದರೆ ನಮ್ಮ ಚಾನಲ್ ಗ್ರೋ ಆಗಲ್ಲ, ಈ ವಿಚಾರದ ಬಗ್ಗೆ ಮಾತಾಡೋಣ ಅಂತ ಹೇಳ್ಕೊಂಡಿದ್ದೀನಿ. ಯಾಕಂದರೆ ನಾನು ಸುಮಾರು ಒಂದು ಸಿಕ್ಸ್ ಮಂತಿಂದ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ ಮೇಲೆ, ಸೊ ಇದು ನಾನು ಯಾವುದೇ ರೀತಿ ಟೆಕ್ ಬಗ್ಗೆ ಹೇಳೋದಿಲ್ಲ, ಸೆಟ್ಟಿಂಗ್ ಬಗ್ಗೆ ಬಲ್ ಹೇಳೋದಿಲ್ಲ, ಎಂತ ಹೇಳೋದಿಲ್ಲ, ಇದು ನನ್ನ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅಷ್ಟೇ. ಯೂ ನಾನು ಪ್ರತಿಯೊಂದು ವೀಡಿಯೋ ಮಾಡ್ತಾ ಇರ್ತೀನಲ್ವ, ಸೊ ಪ್ರತಿಯೊಂದು ವೀಡಿಯೋದಲ್ಲಿ ಏನಿರುತ್ತೆ ಅಂದರೆ, ನಾನು ಯೂಟ್ಯೂಬ್ ಜರ್ನಿಲಿ ಯಾವ ರೀತಿ ಎಕ್ಸ್ಪೀರಿಯನ್ಸ್ ತೊಗೊಂಡೆ, ಯಾವ ರೀತಿ ನನ್ನ ಎಂತ ಹೇಳ್ತಾರೆ, ಯಾವ ರೀತಿ ನನಗೆ ಅದರಲ್ಲಿ ಜರ್ನಿ ಯಾವ ಯಾವ ರೀತಿ ಆಗಿದೆ, ಯಾವ ಯಾವ ರೀತಿ ಅನುಭವ ಆಗಿದೆ ಅಂತನ ನಾನು ಈ ರೀತಿ ಮಿಸ್ಟೇಕ್ ಮಾಡಬೇಡಿ ಅಂತಲೇ ನಾನು ಹೇಳೋದು ಪ್ರತಿಯೊಂದು ವೀಡಿಯೋದಲ್ಲೂ. ಯಾಕೆಂದರೆ ಆ ಮಿಸ್ಟೇಕ್ ಮಾಡಿದಾಗ ನನಗೆ ಆ ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ. ಸೊ ಹಾಗಾಗಿ ಹೇಳ್ತಿದ್ದೀನಿ. ನಾನು ಸ್ಟಾರ್ಟಿಂಗ್ ಮೊದಲಾಗಿ ಹೇಳಬೇಕು ಅಂತ ಹೇಳಿದರೆ, ನಮ್ಮ ಚಾನಲ್ ಯಾಕೆ ಗ್ರೋ ಆಗಲ್ಲ? ಕೆಲವೊಬ್ರು ಅಂತಾರೆ, ಅಯ್ಯೋ ನಮಗೆ ವಾಚ್ ಅವರ್ ಬರ್ತಾ ಇಲ್ಲ, ನಮ್ಮ ಲೈವಲ್ಲಿ ಜನ ಬರ್ತಾ ಇಲ್ಲ, ನಮ್ಮ ಲೈವಿಗೆ, ಆಮೇಲೆ ನಾವು ಕೆಲವೊಬ್ಬರಿಗೆ ನಮ್ಮದು ಮೋನೋ ಆಗ್ತಾ ಇಲ್ಲ, ಪ್ರತಿಯೊಂದು ಏನೇನೋ ಏನೇನೋ ರೀಸನ್ ಹೇಳ್ತಾ ಇರ್ತೀರ ಕೆಲವೊಬ್ಬರು. ಸೊ ಆ ರೀಸನ್ಗೆ ಕೆಲವೊಬ್ರಿಗೆ ಎಲ್ರಿಗೂ ಅನ್ವಯಿಸಲ್ಲ, ಕೆಲವೊಬ್ಬರು ಈ ತಪ್ಪು ಮಾಡ್ತಾ ಇದ್ದೀರಾ. ತಪ್ಪೆ ಡೆಫಿನೆಟ್ಲಿ ನನಗೆ ಗೊತ್ತಾಗಿದೆ, ಡೈರೆಕ್ಟಾಗಿ ಕೂಡ ನೋಡಿದ್ದೀನಿ, ಅದು ನನಗೂ ಕೂಡ ಅನುಭವ ಆಗಿದೆ. ಹಾಗಾಗಿ ನಾನು ಇದನ್ನು ವಿಚಾರ ಶೇರ್ ಮಾಡ್ಕೊತೀನಿ. ಮೊದಲನೇದಾಗಿ ಏನು ಮಾಡ್ತಾಯಿದ್ದೀರಾ ಅಂತ ಹೇಳಿದರೆ, ಒಂದು ಲೈವ್ ವಿಚಾರನೇ ತೊಗೊಂಡ್ರೆ ವೀಡಿಯೋ ವಿಚಾರ ಲೈವ್ ಎರಡೂ ಮಿಕ್ಸಾಗಿ ಹೇಳ್ಬಿಡ್ತೀನಿ. ಈಗ ಒಂದು ವೀಡಿಯೋ ನಾವೇ ನಾವೇ ಆಗಿರ್ಬೋದು, ನೀವೇ ಆಗಿರ್ಬೋದು, ಯಾರೇ ಆಗಿರ್ಬೋದು, ಯೂಟ್ಯೂಬ್ ಅಂತ ಸ್ಟಾರ್ಟ್ ಮಾಡಿದ ಮೇಲೆ ಒಂದು ವೀಡಿಯೋ ಮಾಡಿ ಹಾಕ್ತೀವಿ. ಆ ಟೈಮಲ್ಲಿ ವೀಡಿಯೋ ಅಪ್ಲೋಡ್ ಆದ ತಕ್ಷಣ, ಅಪ್ಲೋಡ್ ಆಗಿ ಒಂದು ಟೂ ತ್ರೀ ಮಿನಿಟ್ ಆಗಿರಲ್ಲ, ಅದು ಒಂದು ten or fifty minutes video ಇರುತ್ತೆ. ನೀವೇನು ಮಾಡ್ತೀರಾ ಅಂತ ಹೇಳಿದರೆ, ಸೊ ಇವರು ನಾವು ಒಂದು ವೀಡಿಯೋ ಕಮೆಂಟ್ ಹಾಕಿದರೆ ನೀವು ಕೂಡ ಕಮೆ ರಿಟರ್ನ್ ಸಬ್ಸ್ಕ್ರೈಬರ್ ಆಗ್ತೀರಾ. ನಾವು ಒಂದು ಸಬ್ಸ್ಕ್ರೈಬರ್, ಹೊಸ ಯೂಟ್ಯೂಬರ್ ಯಾರೇ ಆಗಿರ್ಬೋದು, ನಾವು ಹೋಗಿ ಒಂದು ಕಮೆಂಟ್ ಹಾಕಿ ಬಂದರೆ so super video, so nice video, so ಈ ರೀತಿ ಎಲ್ಲ ಕಮೆಂಟ್ ಹಾಕಿದರೆ ಸೊ ಇವರು ಇಷ್ಟಪಟ್ಟು ನಮ್ಮ ಚಾನಲ್ ಸರ್ಚ್ ಮಾಡಿ ಸೊ ನಮಗೂ ಕೂಡ ಸಬ್ಸ್ಕ್ರೈಬರ್ ಆಗ್ತಾರೆ, ನಮ್ಮ ವೀಡಿಯೋನೂ ಕೂಡ ನೀವು ನೋಡ್ತಾರೆ ಅಂತ ನೀವು ಅಂದ್ಕೊಂಡಿದ್ದೀರಾ. ಇದರಂಥ ದೊಡ್ಡ ತಪ್ಪು ಯಾವುದೂ ಇಲ್ಲ. ಯಾಕೆಂದರೆ ವೀಡಿಯೋ ಅಪ್ಲೋಡ್ ಮಾಡೋರು ಪ್ರತಿಯೊಂದನ್ನು ನೋಡ್ತಾ ಇರ್ತಾರೆ, ಅಬ್ಸರ್ವ್ ಮಾಡ್ತಾರೆ. ಸೊ ನಾನೇ ತಗೊಳ್ಳಿ, ನಾನೇ ನನಗೆ ಇದು ಎಕ್ಸ್ಪೀರಿಯನ್ಸ್ ಎಷ್ಟು ಸರಿ ಆಗಿದೆ ಅಂದರೆ, ಸೊ ನಾನೊಂದು ವೀಡಿಯೋ ಅಪ್ಲೋಡ್ ಮಾಡಿದೆ ಒಂದು ಟೈಮು. ಸೊ ಒಂದು ನಿಮಿಷ ಕೂಡ ಆಗಿಲ್ಲ, ಅದು ಇಪ್ಪತ್ತು ನಿಮಿಷದ ವೀಡಿಯೋ ಇದೆ ನಾನು ಹಾಕಿದ್ದು, ಒಂದು ನಿಮಿಷ ಕೂಡ ಆಗಿಲ್ಲ. ಸೊ ಅದಕ್ಕೆ ನೈಸ್ ವಿಡಿಯೋ, ಸೂಪರ್ ವಿಡಿಯೋ ಅಂತ ಹೇಳಿ ಕಮೆಂಟ್ ಹಾಕಿದ್ರು. ಸೊ ನಂಗೆ ಗೊತ್ತಾಗುತ್ತೆ, ಸೊ ವೀಡಿಯೋನೇ ನೋಡಿಲ್ಲ ಇಪ್ಪತ್ತು ನಿಮಿಷ, ಸೊ ವೀಡಿಯೋದಲ್ಲಿ ಪೂರ್ತಿ ಏನಿದೆ ಅಂತ ಇವ್ರಿಗೆ ಗೊತ್ತಾಗ್ಬಿಡ್ತಾ ನೈಸ್ ವಿಡಿಯೋನ. ಸೊ ಬಿಡಿ, ಇದನ್ನು ಫಸ್ಟ್ ಆಫ್ ಆಲ್ ಈ ಮಿಸ್ಟೇಕ್ ಬಿಡಿ. ನಿಮಗೆ ನೋಡಲೇಬೇಕು ಅಂದರೆ ಮನಸ್ಪೂರ್ವಕವಾಗಿ ಇಷ್ಟಪಟ್ಟು ಅದನ್ನ ವೀಡಿಯೋ ನೋಡಿ.
ಓಕೆನಾ? ಅದು ಬಿಟ್ಟು ಏನು ಮಾಡ್ತೀರಾ ಅಂದರೆ, ಸೊ ಏನೋ ಒಂದು ಆಸೆಯಿಂದ ಸ್ವಾರ್ಥದಿಂದ ಸೊ ನೀವು ಹೋಗಿ ಒಂದು ಕಮೆಂಟ್ ಹಾಕಂತ ದಯವಿಟ್ಟು ಮಾಡಬೇಡಿ. ನಿಮಗೆ ನಿಮ್ಮ ಚಾನಲ್ ಮೇಲೆ ಅವ್ರಿಗೆ ಗೊತ್ತಾಗುತ್ತೆ, ಸೊ ಎಷ್ಟು ವೀಡಿಯೋ ನೋಡಿದ್ದಾರೆ ಎಷ್ಟು ಅಂತೇಳಿ ಅವ್ರಿಗೆ ಗೊತ್ತಾದರೆ, ಸೊ ಅವು ನಿಮಗೆ ಆ ಥರ ಪ್ರಾಬ್ಲಮ್ ಆಗಿ ಅವ್ರು ನಿಮಗೆ ಸಬ್ಬಾಗಲ್ಲ. ಇನ್ನು ಅವ್ರ ಚಾನಲಿಗೆ ಯಾವ ಥರ ಪ್ರಾಬ್ಲಮ್ ಆಗುತ್ತೆ ಅಂದರೆ, ಸಡನ್ನಾಗಿ ನೀವು ಹೋಗ್ಬಿಟ್ಟು ಅಪ್ಲೋಡೇ ಆಗಿರಲ್ಲ, ಒಂದು ಎರಡು ಮೂರು ನಿಮಿಷ ನೋಡ್ದಂಗೆ ಮಾಡಿ ಬ್ಯಾಕ್ ಬಂದರೆ ಯೂಟ್ಯೂಬರು ರೆಕಮೆಂಡು ತುಂಬ ಕಡಿಮೆ ಮಾಡ್ತಾರೆ. ಸೊ ಎಂಥ ಒಳ್ಳೆ ಕಂಟೆಂಟ್ ಕೊಟ್ಟರು, ಎಂಥ ಒಳ್ಳೆ ವಿಷಯ ಇದ್ದರು ವೀಡಿಯೋದಲ್ಲಿ, ಸೊ ಈ ವಿಡಿಯೋದಲ್ಲಿ ಏನೂ ಇಲ್ಲ, ಸುಮಾರು ಜನ ಒಂದು ಟೆನ್ ಮೆಂಬರ್ಸ್ ಟ್ವೆಂಟಿ ಮೆಂಬರ್ಸ್ ಇದೇ ರೀತಿ ಮಾಡಿದರೆ ಈ ವಿಡಿಯೋದಲ್ಲಿ ಏನೂ ಯೂಸ್ ಇಲ್ಲ. ಟ್ವೆಂಟಿ ಮೆಂಬರ್ಸ್ ವ್ಯೂ ಕೊಟ್ಟರು, ಟ್ವೆಂಟಿ ಮೆಂಬರ್ಸ್ ಈ ವಿಡಿಯೋದಾಗ ನೋಡಿದ್ರು ಯಾರು ಕೂಡ ಪೂರ್ತಿ ವಿಡಿಯೋ ನೋಡೋದಿಲ್ಲ ಅಂತ ಹೇಳಿ ಅವರು ಡಿಸೈಡ್ ಮಾಡ್ತಾರೆ. ಅವರಿಗೂ ಕೂಡ ಚಾನಲ್ಗೆ ರೆಕಮೆಂಡ್ ಕಮ್ಮಿ ಆಗುತ್ತೆ, ನಿಮಗೂ ಕೂಡ ರೆಕಮೆಂಡ್ ಕಮ್ಮಿ ಆಗುತ್ತೆ. ಯಾರು ನೋಡ್ತಾರೆ, ಯಾರು ಮಾಡ್ತಾರೆ? ಈ ವೈ ಟಿ ಅವ್ರು ನಾವು ಅಂದ್ಕೊಂಡಂಗಿಲ್ಲ ಪಾ, ಪ್ರತಿಯೊಂದು ಎಲ್ರದ್ದು ಎಲ್ಲರೂ ವೀಡಿಯೋಗಳಾಗಲಿ ಚಾನಲ್ ಆಗಲಿ ಅಬ್ಸರ್ವ್ ಮಾಡೇ ಮಾಡ್ತಾರೆ. ಓಕೆ, ಇದೊಂದು ವಿಚಾರ ವೀಡಿಯೋದಾದರೆ. ಇನ್ನು ಲೈವಲ್ಲಿ ಬಂದರೆ ವೀಡಿಯೋಕ್ಕಿಂತ ಹೆಚ್ಚಾಗಿ ಈ ಕ್ವಾರ್ಟ್ರುಗಳು ಎಂಥ ಏನಂತಾರೆ ಈ ವಿಚಾರಗಳು ನಡೆಯೋದೇ ಲೈವಲ್ಲಿ. ಯಾಕೆಂದರೆ ಕೆಲವೊಬ್ಬರು ನೀವೇನು ಮಾಡ್ತಿದ್ದೀರಾ, ಲೈವ್ ಒಬ್ಬರು ಲೈವ್ ಮಾಡ್ತಿದ್ದಾರೆ, ನೀವು ಮಾಡ್ತಿಲ್ಲ, ಓಕೆ ನೀವು ಮಾಡ್ತಿಲ್ಲ, ಸೊ ನಾನು ಲೈವ್ ಮಾಡ್ತಾಯಿಲ್ಲ, ನೀವು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿ, ನಾನು ನಿಮ್ಮ ಲೈವಲ್ಲಿ ಇರ್ತೀನಿ ಅಂತ ಹೇಳ್ತೀರಾ. ಓಕೆ, ಇದನ್ನು ಒಪ್ಕೊಳ್ಳೋಣ. ನೀವು ಲೈವಿಗೆ ಹೋಗ್ತೀರಾ, ಹೋದಾಗ ಏನು ಮಾಡ್ತೀರಾ, hi like done, thank you so much, ನಾನು ಲೈವ್ ಮಾಡಲ್ಲ, ನೀವು ನಿಮ್ಮ ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡ್ತೀರಾ ಅಂತ ಹೇಳ್ತೀರಾ. ಓಕೆ, ಆವಾಗ ಏನು ಮಾಡ್ತೀರಾ ಅಂದರೆ, ಸೊ ಇಷ್ಟು ಹೇಳ್ದೆ, ಸೊ ಇವ್ರು ನನ್ನ ಚಾನಲಿಗೆ ಒಂದು ನಿಮ್ಮ ಚಾನಲಿಗೆ ಒಂದು ಕಮೆಂಟ್ ಹಾಕಿ ಅಂತ ನಾವು ರಿಟರ್ನ್ ಹೇಳ್ತೀವಿ. ಹಾಂ ಓಕೆ ಅಂತ ಒಂದು ಚಾನಲ್ ವೀಡಿಯೋ ಪೂರ್ತಿ ನೋಡಲ್ಲ, ಕಮೆಂಟ್ ಹಾಕ್ತಾರೆ, ಬರ್ತಾರೆ, ಓಕೆ that's ಅವರು ಅರ್ಜೆಂಟಲ್ಲಿರ್ತಾರೆ, ಓಕೆ. ಅದಾದಮೇಲೆ ಅದಾದಮೇಲೆ ಇರೋದು ನಾವು ಹೋಗಿ ಕನೆಕ್ಟ್ ಆಗಿ, ಅಯ್ಯೋ ಇವ್ರು ನಮ್ಮ ಲೈವಿಗೆ ಬಂದರು, ಎಂಡ್ವರೆಗೂ ಇದ್ದರು, ಲೈವ್ ವಾಚ್ ಮಾಡಿದ್ದಾರೆ, ಪಾಪ ನಾವು ವೀಡಿಯೋ ನೋಡೋಣ ಅಂತೇಳಿ ನೋಡಿಬಿಡ್ತೀವಿ. ಸೊ ಅದಕ್ಕೆ ಈ ಸುಳ್ಳು ಅದು ಒಂದಲ್ಲ ಒಂದಿನ ಗೊತ್ತಾಗುತ್ತೆ. ನೀವು ಸುಳ್ಳು ಹೇಳಿದ್ರು, ಅಯ್ಯೋ ನಾನು ಲೈವ್ ಎಂಡ್ವರೆಗೂ ಇದ್ದೆ, ಅರ್ಧ ಗಂಟೆ ಇದ್ದೆ, ಗಂಟೆ ಗಂಟಲೆ ಇದ್ದೆ, ಇರಿ ಅಂತ ಯಾರು ಫೋರ್ಸ್ ಮಾಡಲ್ಲ ರೀ. ನಾನಂತೂ ಫೋರ್ ಯಾರು ಏನು ಹೇಳ್ತಾರೋ ಗೊತ್ತಿಲ್ಲ, ಸೊ ನಾನು ಮಾತ್ರ ನನ್ನ ಲೈವಿಗೆ ಬಂದವರಿಗೆ ಗಂಟೆ ಗಂಟಲೆ ಲೈವ್ ಮಾಡಿದ್ರು ಇರಿ ಅನ್ನಲ್ಲ. ಸೊ ಓನ್ ಟೈಮ್ ನಿಮಗೆ ಓನ್ ಟೈಮ್ ತಗೊಳ್ಳಿ, ನಿಮಗೆ ಫ್ರೀ ಇದ್ದರೆ ನನಗೆ ಸಪೋರ್ಟ್ ಮಾಡಿ, ಇಲ್ಲ ಅಂದರೆ ಬೇಡ ಅಂತ ಹೇಳ್ತೀನಿ. ಸೊ ಫ್ರೀ ಇದ್ದಾಗ ಬಂದು ಸಪೋರ್ಟ್ ಮಾಡಬೇಕು, ನಿಜ ಹೇಳಬೇಕು. ಸೊ ನಾನು ಒಂದು ಟೆನ್ ಮಿನಿಟ್ಸ್ ಫೈವ್ ಮಿನಿಟ್ಸ್ ಅಷ್ಟೇ ಫ್ರೀ ಇರೋದು, ಸೊ ನಿಮ್ಮ ಲೈವಲ್ಲಿ ಇರ್ತೀನಿ, ನೀವು ಕೂಡ ನನ್ನ ಚಾನಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಒಂದು ರಿಕ್ವೆಸ್ಟ್, ಒಂದು ಪ್ರೀತಿಯಿಂದ ಕೇಳ್ಕೊಳ್ಳಿ. ಅದು ಬಿಟ್ಟು ಏನು ಮಾಡ್ತೀರಾ, ಲೈವ್ ನೀವು ಮಾಡ್ತೀರಾ ಅಂದ್ಕೊಳ್ಳಿ. ಅವಾಗ ಏನು ಮಾಡ್ತೀರಾ, ಬಂದುಬಿಟ್ಟು ಏ ನಾನು ಲೈವ್ ಮಾಡ್ತಿದ್ದೀನಿ, ನೀವು ನೀವು ನಾನು ನಿಮ್ಮ ಲೈವಿಗೆ ಬಂದಿದ್ದೀನಿ, ನೀವು ನನ್ನ ಲೈವಿಗೆ ಬರ್ರಿ. ಸೊ ಈ ಥರ ಎಲ್ಲ ಕಂಡೀಷನ್ ಹಾಕ್ಬಿಡಿ. ದೇವ್ರನ್ನೇ ಹೇಳ್ತಿದ್ದೀನಲ್ಲ, ಈ ಈ ಥರ ಕಂಡೀಷನ್ ಯಾರಿಗೂ ಇಷ್ಟ ಆಗಲ್ಲ. ಏನು ನೀವೇನು ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವ, ನಾವೇನು ಅಗ್ರಿಮೆಂಟ್ ಮಾಡ್ಕೊಂಡಿರ್ತೀವ, ಈ ಥರ ಒಂಥರ ಡೈರೆಕ್ಟ್ ಫಾರ್ವರ್ಡಾಗಿ ಮಾತಾಡಿ ಅದನ್ನೇ ಒಂದು ರಿಕ್ವೆಸ್ಟಲ್ಲಿ ಕೇಳಿ, ಮೇಡಮ್ ನಾನು ಕೂಡ ನಿಮ್ಮ ಲೈವಿಗೆ ಒಂದು ಟೆನ್ ಮಿನಿಟ್ಸ್ ಸಪೋರ್ಟ್ ಮಾಡ್ತೀನಿ, ನಿಮಗೂ ಆದರೆ ಮಾಡಿ.
ಸೊ ಈ ರೀತಿ ಒಂದು ರಿಕ್ವೆಸ್ಟು, ಈ ರೀತಿ ಒಂದು ಪ್ರೀತಿ, ಈ ರೀತಿ ಒಂದು ರೆಸ್ಪೆಕ್ಟಿಂದ ಕೇಳಿದರೆ ಖಂಡಿತ ಸಪೋರ್ಟ್ ಮಾಡದೇ ಇರೋರಿಗೂ ಕೂಡ ಸಪೋರ್ಟ್ ಮಾಡಬೇಕು ಅನಿಸುತ್ತೆ. ಸೊ then ಇಲ್ಲಿಗೆ ಮುಗೀತು. ಇನ್ನು ನೆಕ್ಸ್ಟ್ ಇನ್ನೊಂದು ಪ್ರಾಬ್ಲಮ್ ಏನು ಮಾಡ್ತೀರಾ, ಲೈವಿಗೆ ಹೋಗ್ತೀರಾ, ಸಪೋರ್ಟ್ ಮಾಡ್ತೀರಾ, ಊಟ ತಿಂಡಿ ಕೇಳಿ, ಅದು ಬಿಟ್ಟು ಸೊ ಟಿಪ್ಸ್ ಕೇಳಿ. ಸೊ ನಾನು ಅದಕ್ಕಂತ ಹೇಗೆ ಡಬ್ಲ್ಯೂ ಎಚ್ ಆಯಿತು, ಯಾವ ರೀತಿ you video ಮಾಡಬೇಕು, ಯಾವ ರೀತಿ ಸೆಟ್ಟಿಂಗ್, ಆ ಥರ ಕೆಲವೊಂದು ಟಿಪ್ಸ್ ಇರುತ್ತೆ ಕೇಳಿ. ಯಾರೂ ಇಲ್ಲ ಅನ್ನಲ್ಲ, ಕೆಲವೊಬ್ಬರು ಗೊತ್ತಿದ್ದವ್ರು ಹೇಳೇ ಹೇಳ್ತಾರೆ, ನಾನಂತೂ ನನಗೆ ಗೊತ್ತಿದ್ದದ್ದು ಹೇಳೇ ಹೇಳ್ತೀನಿ. ಅದು ಬಿಟ್ಟು ನೀವೇನು ಮಾಡ್ತೀರಂದರೆ ನಿಮ್ಮದು ಡಬ್ಲ್ಯೂ ಎಚ್ ಎಷ್ಟಾಗಿದೆ, ನಾವು ಹೆಂಗಾತು, ಏನಾಯ್ತು, ಇವೆಲ್ಲ ಕ್ರಾಸ್ ಕ್ವಶನ್ ಬಿಡಿ. ಅವ್ರು ಅವ್ರು ನೀವು ಒಳ್ಳೊಳ್ಳೆ ಕಂಟೆಂಟ್ ಕೊಡಿ, ಒಳ್ಳೊಳ್ಳೆ ವೀಡಿಯೋ ಮಾಡಿ, ನೀವು ಚೆನ್ನಾಗಿ ಲೈವ್ ಮಾಡಿ, ಖಂಡಿತ ನಿಮಗೂ ವಾಚ್ ಅವರ್ ಬರುತ್ತೆ, ನೀವು ಕೂಡ ಗ್ರೋ ಹಾಗೆ ಆಗ್ತೀರ. ಆಮೇಲೆ ಇನ್ನೊಂದು ಏನು ಮಾಡ್ತೀರಾ ಅಂದರೆ, ಈ ಲೈವಿಗೆ ಬರ್ತೀರಾ, ಸಪೋರ್ಟ್ ಮಾಡ್ತೀರಾ, ಇವ್ರ ಜೊತೆ ಇರೋರ ಜೊತೆ ಎಲ್ಲ ಮಾತಾಡ್ತಿರ್ತೀರ. ಈ ಲೈವಲ್ಲಿ ಆಗಿರೋವಂಥದ್ದನ್ನು ತಗೊಂಡೋಗಿ ಇನ್ನೊಂದು ಲೈವಿಗೆ ಹೋಗ್ತೀರಲ್ವ, ಆ ಲೈವಿಗೆ ಹೋಗ್ಬಿಟ್ಟು ಮಾತಾಡೋದು. ಸೊ ನೀವು ಮಾತಾಡ್ತಾ ಇರ್ತೀರ, ಬಟ್ ಬೇರೆ ಅದನ್ನು ಅಬ್ಸರ್ವ್ ಮಾಡೇ ಮಾಡ್ತಾರೆ. ಬೈ ಚಾನ್ಸ್ ಬೈ ಚಾನ್ಸ್ ನೀವು ಯಾರ ಬಗ್ಗೆ ಮಾತಾಡ್ತಿರ್ತೀರಲ್ವ ಲೈವಲ್ಲಿ, ಅವರು ಆ ಲೈವಲ್ಲಿ ಎಂಟ್ರಿ ಕೊಟ್ಟು ನೋಡಿದಾಗ, ಸಡನ್ನಾಗಿ ನೋಡಿದಾಗ ತುಂಬಾ ಅವ್ರಿಗೆ ಬೇಜಾರಾಗುತ್ತೆ. ಅದು ಒಳ್ಳೆ ವರ್ಡ್ಸ್ ಇದ್ದರೆ ಓಕೆ, ಇನ್ನು ಕೇಳಿ ನಾನು ಅನ್ನೋ ಮಟ್ಟಿಗೆ ಏನಂದರೆ ಬರೀ ಅನ್ನೆಸೆಸರಿ, ಅಯ್ಯೋ ಅವಳು ಆ ಕಣೆ, ಇವಳು ಈ ಕಣೆ, ಅವ್ನು ಆ ಕಣೆ, ಅವ್ರ ಲೈವಲ್ಲಿ ಅವ್ರು ಇರ್ತಾರೆ ಕಣೆ, ಎಂಡ್ವರೆಗೂ ಇರ್ತಾರೆ ಕಣೆ, ಲಾಸ್ಟ್ವರೆಗೂ ಇರ್ತಾರೆ ಕಣೆ, ಅಷ್ಟು ಸಪೋರ್ಟ್ ಮಾಡ್ತಾರೆ ಕಣೆ, ಹಂಗೆ ಮಾತಾಡ್ತಾರೆ ಕಣೆ, ಇವನ್ನೆಲ್ಲ ಬಿಡಿ. ಅವ್ರ ಲೈವು ಅವ್ರ ಇಷ್ಟ, ಅವ್ರ ಫೋನು, ಅವ್ರ ಫ್ರೆಂಡು, ಅವ್ರ ಸಪೋರ್ಟರು, ಅವ್ರು ಏನಾದರೂ ಮಾತಾಡ್ಕನ್ಲಿ. ನಾನು ಫಸ್ಟ್ ಆಫ್ ಆಲ್ ಒಂದು ವೀಡಿಯೋದಲ್ಲಿ ಹೇಳಿದ್ದೀನಿ, ಪರ್ಸ್ನಲಿ ಆಗಿ ಮಾತಾಡಬೇಡಿ, ಓಕೆನಾ? ಪರ್ಸ್ನಲ್ ವಿಚಾರಗಳು ಶೇರ್ ಮಾಡ್ಕೋಬೇಡಿ. ನಾರ್ಮಲಾಗಿ ಒಂದು ಗಂಟೆ ಅಲ್ಲ, ಹತ್ತು ಗಂಟೆ ಕೂತ್ಕೊಂಡು ಲೈವ್ ಮಾಡಿ, ಪರ್ಸ್ನಲ್ ಶೇರ್ ಮಾಡಬೇಡಿ, ನಾರ್ಮಲಾಗಿ ಮಾತಾಡಿ. ಈ ರೀತಿ ಮಾಡಿದಾಗ ಏನನ್ನುತ್ತೆ, ನಿಮ್ಮ ಬಗ್ಗೆ ಒಂದು ಬ್ಯಾಡ್ ಇಂಪ್ರೆಷನ್ ಬಂದೇ ಬರುತ್ತೆ, ಯಾಕಪ್ಪ ಇವ್ರ ಸವಾಸ. ಇನ್ನೊಂದು ಹೇಳಬೇಕು ಅಂದರೆ ಹೊಟ್ಟೆ ಕಿಚ್ಚು. ಹೊಟ್ಟೆ ಕಿಚ್ಚು ಅನ್ನೋದು ಇದೆ ಅಲ್ಲ, ಇದು ಮನುಷ್ಯನಿಗೆ ಸ್ವಾರ್ಥ, ಹೊಟ್ಟೆ ಕಿಚ್ಚು. ಇನ್ನೊಬ್ಬರು ನೋಡಿ ಇನ್ನೊಬ್ಬರು ಬೆಳೀತಿದ್ದಾರೆ, ಸೊ ಅವ್ರದ್ದು ಮೋನೋ ಆಯಿತು, ನಂದು ಮೋನೋ ಆಗಿಲ್ಲ, ಅವ್ರದ್ದು ಪಿನ್ ಬಂತು, ನಂದು ಪಿನ್ ಬಂದಿಲ್ಲ ಅಂತ ಹೇಳಿ ಹೊಟ್ಟೆ ಉರ್ಕೊಳೋದು ಫಸ್ಟ್ ಬಿಡಿ. ಅವ್ರ ಚಾನಲ್ಲು ಅವ್ರು ಎಫರ್ಟ್ ಹಾಕಿರ್ತಾರೆ, ಅವ್ರು ಕಷ್ಟಪಟ್ಟಿರ್ತಾರೆ, ಅವ್ರಿಗೆ ತಕ್ಕಂಗೆ ಅವ್ರ ಪ್ರತಿಫಲ ಬಂದಿರುತ್ತೆ. ನೀವು ಯಾವುದು ಚಾಲೆಂಜ್ ತೊಗೋಬೇಕು ಅಂದರೆ ಆ ರೀತಿ ಚಾಲೆಂಜ್ ತೊಗೋಬಾರ್ದು. ಸೊ ಅವರು ಕೂಡ ಪಿನ್ ಬಂತು, ಅವರು ರೀತಿ ವೀಡಿಯೋ ಮಾಡಿದರು, ಯಾವ ರೀತಿ ಮಾಡಿದರು, ಹೇಗೆ ಮಾಡಿದರು, ಆ ಥರನ ನೀವು ಯೋಚನೆ ಮಾಡಿಬಿಟ್ಟು ನಾವು ನಿಮ್ಮ ವೀಡಿಯೋ, ನಿಮ್ಮ ಚಾನಲ್ಲು, ನಿಮ್ಮ ಟಾಪಿಕ್ ಬಗ್ಗೆ ಕಾನ್ಸಂಟ್ರೇಷನ್ ಮಾಡಿಬಿಟ್ಟು ವೀಡಿಯೋ ಮಾಡಿ. ನಿಮಗೂ ಯಾಕೆ ಪಿನ್ ಬರಲ್ಲ, ನಿಮಗೂ ಯಾಕೆ ವೀಡಿಯೋ ವೈರಲ್ ಆಗಲ್ಲ. ಲೈವ್ ಕೂಡ ಅಷ್ಟೇ, ಲೈವ್ ಯಾರು ನಮ್ಮ ರಿಲೇಷನ್ ಅಲ್ಲ, ನಿಮ್ಮ ರಿಲೇಷನ್ ಅಲ್ಲ, ನನ್ನ ಸೋದ್ರ ಮಾವ ಅಂತೂ ನಿಜವಾಗ್ಲೂ ಅಲ್ಲ. ಕೆಲವೊಬ್ರು ಅಂತಾರೆ, ಅಯ್ಯೋ ಲೈವ್ ವೈರಲ್ ಆಯ್ತು, ಅಯ್ಯೋ ಅವಳದೇ ಆಯ್ತು, ಇವಳದೇ ಆಯಿತು. ಸೊ ಅದು ಖಂಡಿತ ಇಲ್ಲ, ನನ್ನ ರಿಲೇಷನ್ ಅಂತೂ ನಿಜವಾಗ್ಲೂ ಅಲ್ಲ, ನನ್ನ ಲೀಸಿಗೆ ಕೂಡ ಅವ್ರನ್ನ ತೊಗೊಂಡಿಲ್ಲ. ಯೂಟ್ಯೂಬು ಯಾವ ಟೈಮಲ್ಲಿ ಯಾರನ್ನು ರೆಕಮೆಂಡ್ ಮಾಡುತ್ತೋ ಗೊತ್ತಿಲ್ಲ.
ಸೊ ನಂದು ಸಡನ್ನಾಗಿ ಲೈವ್ ವೈರಲ್ ಆತಷ್ಟೇ. ಸೊ ಅದು ಬಿಟ್ಟು ಇನ್ನೇನೂ ಇಲ್ಲ. ಇನ್ನೊಂದು ಏನು ಮಾಡ್ತೀರಾ ಅಂದರೆ ಟುಗೆದರ್ ಟುಗೆದರ್ ಬಗ್ಗೆ ಹೇಳಬೇಕು ಅಂದರೆ, ಸೊ ಒಬ್ಬರು ಯಾರೋ ಯಾವುದೋ ಥರ ಲೈವ್ ಮಾಡ್ತಿದ್ದಾರೆ, ಸೊ ಕಾಪಿ ಮಾಡೋಕ್ಕೆ ಹೋಗ್ಬಿಡಿ. ನಿಮ್ದು ಯಾವ ರೀತಿ ಲೈವ್ ಇದೆಯೋ ಆ ರೀತಿ ಮಾಡಿ. ಫಾರ್ ಎಕ್ಸಾಂಪಲ್ ಇದರಲ್ಲೂ ಹೇಳ್ಬಿಡ್ತೀನಿ, ನಾನು ಸಿರಿ ಸಿಸ್ಟರ್ ನನ್ನ ಫ್ರೆಂಡ್, ಓಕೆ. ಸೊ ನಾನು ಯಾಕೆ ಅವ್ರ ಜೊತೆ ಟುಗೆದರ್ ಮಾಡ್ತೀನಪ್ಪ ಇತ್ತೀಚೆಗೆ ಅಂದರೆ, ಸ್ವಲ್ಪ ದಿನ ನನ್ನ Y T YouTube so sorry ನನ್ನ ಮಾನಿಟೈಸೇಷನ್ ಹಂತದಲ್ಲಿತ್ತಲ್ಲ, ಸೊ ಬ್ಯುಸಿಯಾಗಿದ್ದೆ, ಮೊದಲೇ ಪ್ಲ್ಯಾನ್ ಇತ್ತು. ಯಾಕೆಂದರೆ ಅವರು ಕೂಡ ಒಂದು ಚಿಕ್ಕ ಮಗುನ ಇಟ್ಕೊಂಡು ಇಬ್ಬರನ್ನ ಅವರು ಒಂದು ಚಾನಲ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಇದರಲ್ಲಿ ಸಕ್ಸಸ್ ಕಾಣಬೇಕು ಅಂತ ಕೂಡ ಇದ್ದಾರೆ ಅವರು. ಸೊ ಹಾಗಾಗಿ ನನಗೆ ಅವ್ರು ಎಲ್ಲರೂ ಕಾಣಬೇಕು, ಹಾಗಂತ ಎಲ್ರಿಗೂ ಸಪೋರ್ಟ್ ಮಾಡ್ತೀನಿ, ಇಲ್ಲ ಅಂತಲ್ಲ. ಎಕ್ಸ್ಪೆಷಲಿ ಯಾಕೆಂದರೆ ಅವರು ಪುಟ್ ಪುಟ್ ಮಕ್ಕಳನ್ನ ಇಟ್ಕೊಂಡಿರ್ತಾರೆ. ಸೊ ವಾಚ್ ಅವರು ಕಮ್ಮಿ ಬರ್ತಾ ಇದೆ ವ್ಯೂಸ್ಗೆ ಅಂದಾಗ ಲೈವ್ ಆಪ್ಷನ್ ನಾನು ಕೂಡ ಮಾಡಿದೆ, ಎಲ್ಲರೂ ಕೂಡ ಮಾಡ್ತೀರಾ. ಲೈವ್ ಆಪ್ಷನ್ ಆಗಿ ಅವರು ತೊಗೊಂಡಿದ್ದಾರೆ. ಸೊ ಆ ಟೈಮಲ್ಲಿ ಸಮ್ ಟೈಮ್ ತುಂಬ ಜ ಕೆಲವೊಬ್ಬರು ಸಪೋರ್ಟರ್ ಇದ್ದಾಗ ಮಗು ಅಳೋದಾಗಿರ್ಬೋದು, ಮಗು ಎಲ್ಲಿಗೋ ಕರೆಯೋದಾಗಿರ್ಬೋದು, ಸೊ ಮಕ್ಳಿದ್ದೇನೋ ಕೆಲಸ ಬಂದ್ಬಿಡುತ್ತೆ. ಆ ಟೈಮಲ್ಲಿ ಎದ್ದೋದಾಗ ಪಾಪ ಅವರಿಗೆ ಲೈವ್ ಮ್ಯಾನೇಜ್ ಮಾಡೋದು ಆಗ್ತಾ ಇರಲಿಲ್ಲ. ತುಂಬ ಸರಿ ಅಬ್ಸರ್ವ್ ಮಾಡಿದೆ. ಸೊ ನನಗೆ ಯಾಕೋ ಒಂಥರ ಒಂದು ಸರಿ, ಸೊ ನನ್ನ ತಂಗಿನೇ ಆ ಸ್ಥಾನದಲ್ಲಿ ಇದ್ದಿದ್ರೆ, ತಂಗಿ ಬೇಡ ನನ್ನ ಫ್ರೆಂಡೇ ಯಾರಾದರೂ ಆ ಸ್ಥಾನದಲ್ಲಿ ಇದ್ದಿದ್ರೆ ಸೊ ಎಲ್ಪ್ ಮಾಡಬೇಕಪ್ಪ, ಪಾಪ ಅವರು ಏನೋ ಒಂದು ಸಾಧನೆ ಮಾಡಬೇಕು ಅಂತ ಬಂದಿದ್ದಾರೆ, ನನ್ನ ಕೈಲಾದಷ್ಟು ಸಹಾಯ ನಾನು ಮಾಡಬೇಕು. ಹಾಗಂತ ನಾನು ಫ್ರೀ ಇರಲ್ಲ, ಎನಿ ಟೈಮ್ ಫ್ರೀ ಇರಲ್ಲ. ಏಕೆಂದರೆ ನಾನು ಕೂಡ ನನ್ನ ಯೂಟ್ಯೂಬ್ ಬಗ್ಗೆ ಮಾಡ್ಕೋಬೇಕು, ಮನೆ ಕೆಲಸ ಮಾಡಬೇಕು, ಗಂಡನ ನೋಡ್ಕೋಬೇಕು, ಮಗಳನ್ನ ಸ್ಕೂಲಿಗೆ ಕಳಿಸ್ಬೇಕು, ಕ್ಲಾಸಿಗೆ ಕರ್ಕೊಂಡೋಕೆ ತುಂಬಾ ವರ್ಕ್ ಇರುತ್ತೆ. ಆದರೂ ಯಾಕಪ್ಪ ಅಂದರೆ ಸೊ ಆ ಟೈಮಲ್ಲಿ ನನ್ನ ಕೈಲಾದಷ್ಟು ನಾನು ಟುಗೆದರ್ಗೆ ಹೋಗಿ ಜಾಯ್ನ್ ಆಗಿ ಸೊ ಅವ್ರಿಗೆ ಎಲ್ಪ್ ಮಾಡ್ತಾಯಿದ್ದೀನಿ ಅಷ್ಟೇ. ಹಾಗಂತ ನನ್ನ ವಾಚ್ ಅವರ್ ಕೂಡ ಅವರಿಗೆ, ಅವ್ರ ವಾಚ್ ಅವರ್ ನನಗೆ, ನಾನು ಅವ್ರಿಗೆ ಜಾಯ್ನ್ ಆಗಿದ್ದೀನಿ, ಡಬಲ್ ವಾಚ್ ಅವರ್ ಅಂತೂ ಬರಲ್ಲ. ಇದನ್ನು ತುಂಬ ಸರಿ ಕೇಳಿದ್ದೀರಾ, ಇದಕ್ಕೂ ಕೂಡ ಇನ್ನೊಂದು ವೀಡಿಯೋದಲ್ಲಿ ಕ್ಲಾರಿಟಿ ಕೊಡ್ತೀನಿ ನಾನು ಯಾವ ರೀತಿ ಅಂತ. ಒಂದೇ ವಾಚ್ ಅವರ್ ಬರೋದು, ಹಾಗೆ ಹೊಟ್ಟೆ ಉರ್ಕೋಬೇಡಿ. ಇನ್ನು ಓಕೆ, ಇನ್ನು ಯಾರ್ದೋ ನೀವು ಸಪೋರ್ಟ್ ಮಾಡ್ತಾಯಿದ್ರಿ, ಯಾರಿಗೋ ಹೇಳಿದ್ರಿ, ಸೊ ಯಾರೋ ಲೈವಲ್ಲೋ ಇದ್ರಿ, ಯಾರಿಗೋ ವೀಡಿಯೋ ನೋಡಿದ್ರಿ, ಸೊ ಅವ್ರದ್ದು ಸಡನ್ನಾಗಿ ಏನೋ ಚಾನಲ್ ಮಾನಿಟೈಸೇಷನ್ ಆಯ್ತು ಅಂತ ಇಟ್ಕೊಳ್ಳಿ. ಆವಾಗ ನೀವು ಏನು ಮಾಡ್ತೀರಾ ಕೆಲವೊಬ್ರು ಅಂತ ಹೇಳಿದರೆ, ಅಯ್ಯೋ ನಾನು ಅವ್ರ ಲೈವಿಗೆ ಹೋಗ್ತಾ ಇದ್ದೆ, ಅವ್ರ ಲೈವ್ ಹಂಗೆ ನಡ್ಕೊಂಡು ಹೋಗ್ತಾಯಿತ್ತು, ಹಿಂಗೆ ನಡ್ಕೊಂಡು ಹೋಗ್ತಾಯಿತ್ತು, ಸೊ ನನ್ನ ಕಡೆಯಿಂದನೇ ಮಾನಿಟೈಸೇಷನ್ ಆಯಿತು, ನಾನು ಅವ್ರ ಲೈವಿಗೆ ಹೋಗಿದ್ದಕ್ಕೆ ಮಾನಿಟೈಸೇಷನ್ ಆಯಿತು, ಸೊ ನಾನು ಅವ್ರಿಗೆ ತುಂಬ ಸಪೋರ್ಟ್ ಮಾಡ್ತಿದ್ದೆ, ಈ ರೀತಿ ಎಲ್ಲ ಅನ್ನೋಕ್ಕೆ ಹೋಗ್ಬೇಡಿ. ಏಕೆಂದರೆ ಅವರ ಎಫರ್ಟು ಕೂಡ ಅಷ್ಟೇ ಇರುತ್ತೆ, ನಿಮ್ಮ ಸಪೋರ್ಟ್ ಇಲ್ಲ ಅಂತ ಹೇಳಲ್ಲ, ನಿಮ್ಮ ಸಪೋರ್ಟ್ ಜೊತೆಗೆ ಅವರ ಎಫರ್ಟ್ ಕೂಡ ಇರುತ್ತೆ. ಚಾನಲ್ ಸ್ಟಾರ್ಟ್ ಮಾಡೋದ್ರಿಂದ ಹೇಳ್ಬೋದು, ವೀಡಿಯೋ ಕೂಡ ಪ್ರತಿಯೊಂದು ಎಫೆಕ್ಟ್ ಹಾಕಿ ಹಾಕಿರ್ತಾರೆ. ಸೊ ಎಲ್ಲನೂ ಎಲ್ಲರೂ ಎಲ್ಪ್ ಮಾಡೋಕ್ಕಾಗಲ್ಲ. ಏಯ್ಟಿ ಪರ್ಸೆಂಟು ಚಾನಲ್ ಕ್ರಿಯೇಟ್ ಮಾಡಿರೋದು ಎಫರ್ಟ್ ಇದ್ದರೆ ಇನ್ನು ಟ್ವೆಂಟಿ ಪರ್ಸೆಂಟ್ ಸಪೋರ್ಟರ್ದು ಎಲ್ಪ್ ಇದ್ದೇ ಇರುತ್ತೆ. ಸೊ ಇವನ್ನೆಲ್ಲದನ್ನು ನೋಡಿದರೆ ಮೊದಲನೇದಾಗಿ ತಾಳ್ಮೆ, ಅರ್ಜೆಂಟ್ ಅಂತೂ ಮಾಡೋಕ್ಕೆ ಹೋಗ್ಬಿಡಿ. ಅರ್ಜೆಂಟ್ ಮಾಡಿ ಬಡ ಬಡ ಹೋಗೋದು, ಗಿಫ್ಟ್ ಅನ್ನೋದು, ಆಮೇಲೆ stay connect, you connect, connect connect ಅನ್ನೋದು, ಒಂದು ಫ್ಲವರ್ ಕೊಡೋದು, ಈ ಥರ ಎಲ್ಲ ಬಿಡಿ. ಹೋಗ್ತೀರಾ ಮನಸ್ಪೂರ್ವಕ ವೀಡಿಯೋ ನೋಡಿ, ಖಂಡಿತ ನಿ ಯಾವಾಗಲೂ ನಿಮ್ಮ ಚಾನಲನ್ನು ಇಷ್ಟಪಟ್ಟು ಬರಬೇಕು, ನಿಮ್ಮ ವೀಡಿಯೋ ಇಷ್ಟಪಟ್ಟು ಬರಬೇಕು, ನಿಮ್ಮನ್ನೇ ಇಷ್ಟಪಟ್ಟು ಬರಬೇಕು. ಆವಾಗ ನಿಮ್ಮ ಚಾನಲ್ ಖಂಡಿತ ಗ್ರೋ ಆಗುತ್ತೆ. ಅದು ಬಿಟ್ಟು ಒತ್ತಾಯಪೂರ್ವಕವಾಗಿ ಯಾರು ನಿಮ್ಮ ಚಾನಲ್ಗೆ ಕರ್ಕೊಂಬರೋಕ್ಕಂತೂ ಖಂಡಿತ ಹೋಗಬೇಡಿ. ಸೊ ಇಷ್ಟು ಫೈನಲಿ ಹೇಳಬೇಕು ಅಂತ ಹೇಳಿದರೆ, ಸರಿಯಾಗಿ ಒಳ್ಳೊಳ್ಳೆ ಟೈಮಿಗೆ ಕಂಟೆಂಟ್ ತೊಗೊಳ್ಳಿ, ಒಳ್ಳೊಳ್ಳೆ ಕಂಟೆಂಟ್ ತೊಗೊಳ್ಳಿ, ಒಳ್ಳೊಳ್ಳೆ ವೀಡಿಯೋ ಹಾಕಿ, ಲೈವ್ ಚೆನ್ನಾಗಿ ನಡೆಸ್ಕೊಂಡೋಗಿ, ಬಂದರಿಗೆ ಹೋದರಿಗೆ ರೆಸ್ಪೆಕ್ಟ್ ಕೊಡಿ, ತೀಟೆ ಮಾಡೋದು ಕಮ್ಮಿ ಮಾಡಿ, ಹೊಟ್ಟೆ ಉರ್ಕೊಳೋದು ಕಮ್ಮಿ ಮಾಡಿ, ಸ್ವಾರ್ಥ ಗುಣ ಕಮ್ಮಿ ಮಾಡಿ, ಅಲ್ಲಿಗೆ ಒಯ್ದು ಇಲ್ಲಿಗೆ, ಇಲ್ಲಿಗೆ ಒಯ್ದು ಅಲ್ಲಿಗೆ ಒಂಥರ ಕಂಡೀಷನ್ ಹಾಕೋದೆಲ್ಲ ಹೇಳ್ದಲ್ಲ, ಅವನ್ನೆಲ್ಲ ಬಿಟ್ಬಿಡಿ. ಹಾಗೆ ಇನ್ನೊಂದು ಏನು ಹೇಳ್ಬೇಕಪ್ಪ ಅಂತ ಹೇಳಿದರೆ, ಸೊ ಏನಂತ ನೆನಪಾಗ್ತಾ ಇಲ್ಲ, ಹೇಳಬೇಕು ಅಂತ ಹೇಳಿದೆ. ಸೊ ಅಷ್ಟೇ ನಾನು ಫೈನಲಿ ಆಗಿ ಹೇಳೋದು, ಚೆನ್ನಾಗಿ ನಿಮ್ಮ ಚಾನಲ್ ಕಡೆ ಕಾನ್ಸಂಟ್ರೇಷನ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡ್ಕೊಳ್ಳಿ. ಸಪೋರ್ಟ್ ಮಾಡಿ ಅದನ್ನು ಎತ್ತಿ ಎಣಿಸಿ ಚೀತು ಅಂತ ಯಾರಿಗೂ ಉಗಿಯೋಕ್ಕೆ ಹೋಗಬೇಡಿ. ನಿಮ್ಮ ಸಪೋರ್ಟು ಕೊನೆವರೆಗೂ ಎಲ್ರಿಗೂ ಹೀಗೆ ಇರಬೇಕು. ಸೊ ಇಷ್ಟು ನನಗೇನೋ ತಿಳಿಸ್ ತಿಳಿಸ್ತಪ್ಪ ಈ ಥರ ಮಿಸ್ಟೇಕ್ ಮಾಡ್ತಾಯಿದ್ದೀವಿ ನಾವು ಅಂತ. ಸೊ ನಿಮ್ಮ ಹತ್ರ ಶೇರ್ ಮಾಡಿಕೊಂಡೆ. ಖಂಡಿತ ಈ ತಪ್ಪು ಯಾರಾದರೂ ಮಾಡ್ತಿದ್ರೆ ದಯವಿಟ್ಟು ಇನ್ಮೇಲೆ ಮಾಡೋಕ್ಕೆ ಹೋಗ್ಬೇಡಿ. ಎಲ್ಲರ ಹತ್ರನೂ ಪ್ರೀತಿಯಲ್ಲಿರಿ, ಎಲ್ರಿಗೂ ಪ್ರೀತಿಯಾಗಿ ಮಾತಾಡಿಸಿ, ಎಲ್ಲರ ಹತ್ರನೂ ಪ್ರೀತಿಯಿಂದ ಸಪೋರ್ಟ್ ಕೊಡಿ, ಪ್ರೀತಿಯಿಂದ ಸಪೋರ್ಟ್ ತೊಗೊಳ್ಳಿ. ಇಷ್ಟೇ ಹೇಳ್ತೀನಿ. ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಇದೆ, ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕಣ್ ಕಂಟಿನ್ಯೂ ಮಾಡ್ತೀನಿ. ಹಾಗೆ ನಿಮಗೆ ಯಾವುದ್ರ ಬಗ್ಗೆ ಮಾಹಿತಿ ಬೇಕು ಅಂತ ಹೇಳಿ ಖಂಡಿತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಮಾ ಕೊಟ್ಟೇ ಕೊಡ್ತೀನಿ. ಸೊ ಇಷ್ಟೊತ್ತು ನನ್ನ ವೀಡಿಯೋ ಪೂರ್ತಿಯಾಗಿ ನೋಡೋಕ್ಕೆ thank you so much.